ಯಾಕ್ರಿಪ್ಪ?
ಇಲ್ಲೆಲ್ಲ ಕೂತಂತ ಹಿರಿಯರಲ್ಲ ಏ ಮಾಸ್ತರ, ನೀನು ಒಂದ್ ಎರಡು ಹಾಡ ಹಾಡು, ನೀನು ಒಂದ್ ಪದ ಹಾಡಲ್ಲ ಅಂತಾರ.
ಅಲ್ಲಾಗತ್ತಾರ ಕರೆ.
ನೋಡ್ರಿ, ನಾವು ಹಾಡೋದು ಬಹಳ ಮುಖ್ಯ ಅಲ್ಲ.
ಅಲ್ಲ ಅಲ್ಲ.
ಕರ್ನಾಟಕ ಮಹಾರಾಷ್ಟ್ರದಿಂದ ಒಂದು ಪ್ರೇಮ ಇಟ್ಟುಕೊಂಡ ಆ ಸೊನ್ಯಾಳ ಹನುಮಂತಗೌಡರ ಮುಂದೆ ಒಂದು ಸೇವಾ ಮಾಡ್ಬೇಕಂತ ತಿಳ್ಕೊಂಡು ಸಾಕಷ್ಟು ಜನ ಇಲ್ಲಿ ಬಂದು ಕೂಡ್ಯದ.
ಹೌದು. ಹಾ ಹಾ. ಹಾ ಹಾ. ಹೌದು.
ನಾ ನಮ್ಮ ಸರ್ ಹೇಳ್ದ, ನೀನು ಒಂದ್ ಪದ ಹಾಡನ್ ಕೂಡ ಸರ್, ಪದ ಬೇಡ, ಒಂದ್ ಎರಡು ಮಾತೇ ನಾನು ಹೇಳ್ತೀನಿ ತಿಳ್ಕೊಂಡ ಅಂದ್ಕೊಳ್ಳಿನ ಸರ್ ಒಂದ್ ಎರಡು ಮಾತು ಹೇಳಂದ್ರ ಪುಣ್ಯಾತ್ಮರೇ.
ಹೌದು. ಹೌದು.
ನಮ್ಮ ಗುರುಗಳು ಹೇಳ್ತಿದ್ರ,
ಏನತ್ರಿಪ್ಪ?
ನಮಗ ಅವ್ರಿಗೆ ಬಾಂಧವ್ಯ ಹೆಂಗಿತ್ತು, ನಾವು ಅವ್ರು ಹೆಂಗ ಒಡನಾಟದಿಂದ ಬೆಳೆದೀವಿ ಅನ್ನೋದು ಅದನ್ನ ಹೇಳುವಂತ ಗರಜ ಇಲ್ಲ.
ಹಾ ಹಾ. ಇಲ್ಲ.
ಯಾಕಿಲ್ಲಪ್ಪ ಅಂತ ಕೇಳಿದ್ರ, ಮಕ್ಕಳ ಅತ್ತಾಗ ತಾಯಿ ಹೆಂಗ ಮಕ್ಕಳಿಗೆ ಸಂಬಳತ್ತಾರ ನೋಡು, ನಮ್ಗೆ ಏನೇ ಕಷ್ಟ ನಷ್ಟಗಳು ಗೊತ್ತಾಗ ಕೂಡ ಆ ಹನುಮಂತ ಗೌಡ್ರು ನಮ್ಗೆ ತಾಯಿಯಾಗಿ ಹಾಲು ಕುಡ್ಸ್ಯಾರ, ಪುಣ್ಯಾತ್ಮರೇ, ತಾಯಿ
ಯಾಕ್ರಿಪ್ಪ? ಹಾ ಹಾ. ಹೌದು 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 ಹೌದು.
ಕುಡ್ಸ್ಯಾರ. ಅದನ್ನ ಹೇಳುವಂತ ವಿಷಯ ಇಲ್ಲ.
ಇಲ್ಲ ಇಲ್ಲ.
ಇಲ್ಲಿ ಏನ್ ಹೇಳ್ಬೇಕಾಗ್ಯದ, ನಾವು ನೀವೆಲ್ಲರೂ ಏನ ತಿಳ್ಕೊಬೇಕಾಗ್ಯದ,
ಏನ್ ತಿಳ್ಕೊಬೇಕಾಗ್ಯದ್ರಿಪ್ಪ?
ಇದು ಜೀವನದೊಳಗೆ ಬಹಳ ಮುಖ್ಯದ.
ಹೆಂಗದ್ರಿಪ್ಪ?
ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ತಿರುಗಾಡಿ ಸೊನಾಳ ಹನುಮಂತಗೌಡರು ಆಯ್ಕೆ ಮಾಡ್ಯಾರ.
ಮಾಡ್ಯಾರ.
ನೀವು ಎಲ್ಲಾರು ಅವ್ರ ಮಾತ ಕೇಳಿರಿ.
ಕೇಳಿರಿ ನನ್ನ ಆತ್ಮೀಯ ಬಂಧುಗಳೇ.
ಒಂದ್ ಮಾತು ಹೇಳ್ತಿದ್ರ ಅವ್ರು ನಿಮ್ಗೆ ಎಲ್ಲರಿಗೂ ಗುರ್ತದ.
ಏನ್ ಹೇಳ್ತಿದ್ರಿ ಸರ್ ಮಾತ?
ಏನ್ ಮಾತು ಹೇಳ್ತಿದ್ರಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ತಿದ್ರಿಪ್ಪ?
ನಮ್ಮ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ, ನಮ್ಮ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ ಹೊಲ ಗಳಿಸ್ಬ್ಯಾಡ್ರಿ, ಮನಿ ಗಳಿಸ್ಬ್ಯಾಡ್ರಿ, ಅವರಿಗೆ ರೊಕ್ಕ ರೂಪಾಯಿ ನೀವು ಗಳಿಸ್ಲಾಕ ಹೋಗ್ಬ್ಯಾಡ್ರಿ, ಅವರಿಗೆ ಒಳ್ಳೆ ಸಂಸ್ಕಾರ ನೀವು ಕೊಟ್ರಿಪ್ಪ ಅಂತಂದ್ರ ಮಕ್ಕಳನ್ನ ಆಸ್ತಿ ಆಗ್ತಾರೆ ಜಗತ್ತದಾಗ ಹೇಳ್ತಾರೆ ಪುಣ್ಯಾತ್ಮರು.
ಮಕ್ಕಳಿಗೆ. ಹಾ, ಹೋಗ್ಬೇಡ್ರಿ. ಹೌದು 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 ಹೌದು.
ಅಂತ ಸೊನ್ಯಾಳ ಹನುಮಂತ ಗೌಡ್ರ ಸುಪುತ್ರನಾಗಿರ್ತಕ್ಕಂತ ನಮ್ಮ ಅಣ್ಣನ ಸ್ವರೂಪ ಆಗಿರ್ತಕ್ಕಂತ ಸಿದ್ದಣ್ಣ ಗೌಡ್ರು ಮತ್ತ ಅವರ ಮಾಮಾರು, ಅವರ ಬಂಧು ಬಾಂಧವರಿಗೆ ಎಲ್ಲರಿಗೂ ಬರೇ ಸಭಾದೊಳಗೊಂದು ಮಾತು ಹೇಳ್ತಿರ್ತಾರ.
ಹೌದು. ಯಾರಿಪ್ಪ? ಹೌದು. ಹಾ ಹಾ. ಏನತ್ರಿಪ್ಪ?
ಸಭಾದೊಳಗೆ ಹಿಂಗ ನಡಿಬೇಕಂತ ಹೇಳೋರು ಬಹಳ ಮಂದಿ ಇದಾರ.
ಅದರ
ಖರೆ ಮನ್ಯಾಗ ಹೋಗಿ ನೋಡಿದ್ರ ಅದು ಇರುವುದಿಲ್ಲ ಸಂಸ್ಕಾರ.
ಇರುವುದಿಲ್ಲದು.
ಆ ಸಭಾದಾಗ ಹೇಳುವಂತ ಸಂಸ್ಕಾರ ತಮ್ಮ ಮನೆಯೊಳಗೆ ಬಂದು ನೋಡ್ಬೇಕಾದ್ರೆ ಆ ಸಂಸ್ಕಾರ ಇರುವುದಿಲ್ಲ.
ಹಾ ಹಾ. ಹೌದು.
ಸೊನ್ಯಾಳ ಹನುಮಂತ ಗೌಡ್ರು ಲಿಂಗದಾಗಾಗಿ ಇವತ್ತಿಗೆ ಒಂದು ವರ್ಷ ಆಯ್ತು ಪುಣ್ಯಾತ್ಮರೇ, ಒಂದು ವರ್ಷ ಆಯ್ತಾ.
ಹೌದು. ಒಂದು ವರ್ಷ ಆಯ್ತು.
ನಮ್ಮ ಸಿದ್ದಣ್ಣ ಗೌಡರಿಗೆ ಯಾರು ಕಲಾವಿದ್ರು ಬರೇ ಮುಖಪರಿಚಯ ಅಂದ್ರೆ ಯಾರಿಗೂ ಇಲ್ಲ.
ಹಾ ಹಾ.
ಸುಮ್ಮ ನಮ್ಮ ಗೌಡ್ರು ಫೋನ್ಯಾಗ ಮಾತಾಡಕರ ಮಗ್ಗಲು ಕೂತ ಅವ್ರು ಮಾತಾಡ್ತಕ್ಕಂತ ಮಾತು ಕೇಳಿ ಇವತ್ತು ಇಟ್ಟು ಜನ ಇಲ್ಲಿ ಬಂದು ಕೂಡ್ಬೇಕಾದ್ರ ನಮ್ಮ ಹನುಮಂತ ಗೌಡದ ಪುಣ್ಯ, ಅವರ ಮನೆಗೆ ಸಂಸ್ಕಾರ ಕೊಟ್ಟಿರ್ತಕ್ಕಂಥ ಪುಣ್ಯದಿಂದ ಇಟ್ಟು ಜನ ಕೂಡ ಅಂತ ನಮ್ಮ ಆತ್ಮ ಹೇಳ್ತಾರೆ ಪುಣ್ಯಾತ್ಮರೇ.
ಕೇಳಿ ಹೌದು ಹೌದು ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ ಹಾ. ಇಲ್ಲ ಇಲ್ಲ.
ಹಂಗ ಮಾತಾಡ್ಕೊಂತ ಹೋದ್ರೆ ಟೈಮ್ ಬಹಳ ಹೋಗ್ತೈತಿ.
ಹೋಗ್ತದ್ರಿಪ್ಪ.
ನಮ್ಮ ಶಿರಾಡೋಣ ಗುರುಜಿಯವರು ಒಂದು ಮಾತು ಹೇಳ್ಯಾರ, 3 ನಿಮಿಷದ ಮ್ಯಾಲ ಆಯ್ತಂದ್ರೆ ಕೆಳಗೆ ನುಗ್ಸ್ತೀವಿ ಅಂದಾರ.
ಹಾ ಹಾ. ಹೌದು.
ಅವ್ರು ನುಗ್ಸಕ್ಕಿಂತ ಮೊದಲೇ ನಾವು ಖಾಲಿ ಮಾಡ್ಬೇಕಾಗ್ತದೆ.
ಹೌದು.
ಯಾಕಂತ ಕೇಳಿದ್ರೆ ನಮಗೂ ಮೈಕ್ ಸಿಗ್ತಂದ್ರೆ ಬಹಳ ಮಾತಾಡ್ತೀವಿ ನಾವು.
ಹೌದು.
ಹಿಂಗೆ ಸರ್ ನನ್ನ ಒಬ್ಬ ಸರ್ ಹೇಳ್ತಿರತ್ತ ಮೊದಲೇ, ಏ ತಮ್ಮ 4 ನಿಮಿಷ ನಾನು ಕೆಳಗೆ ಇಳಿ ಅಂತಿದ್ರು.
ಏನತ್ರಿಪ್ಪ? ಹಾ ಹಾ.
ಆಯ್ತ್ರಿ ಅಂತೇಳಿ ಮೈಕಿನಿಂದ ಮಾತಾಡತ್ತ ಮಂದಿ ನಗಲಾಕತ್ತಾರ.
ಆತು.
ಹಾ
ಹಂಗೆ ಮಾತು ಹೇಳತ್ತ ಮಂದೆಲ್ಲ ಅಂದ್ರು, ಸರ್ ಅವನಿಗೆ ಬಾಳ ಟೈಮ್ ಕೊಡ್ಲಾಕತ್ರಿ ನೀವು, ಅವ್ನ್ ಬಿಡಿಸಿ ಹೇಳಕತ್ರು.
ಹಾ ಹಾ ಹೌದು.
ಅಂಡ್ ಸರ್ ಏನ್ ಮಾಡಿದ್ರು, ಏ ಏ ಯಾನ್ ಕಬ್ರಿಲ್ಲ ಸುಮ್ನೆ ಹೇಳುದು ಮಾತು, ಸುಮ್ ಮಾತು ಹೇಳಕತ್ತ ಸಿಟ್ಟು ಬತ್ತವ್ರಿಗೆ.
ಹಾ ಸುಮ್ ಹೇಳುದು.
ಸಿಟ್ಟು ಬತ್ತು ಕೈಯಾಗ ಒಂದು ಸೊಡದಾಗ ಒಂದು ಪಿನ್ ಇತ್ತು, ಆ ಪಿನ್ ತಗೊಂಡು ಮೊದಲು ಕೂತ್ ಕಾಲಿಗೆ ಚುಚ್ಚಲ.
ಏನತ್ತ? ಹೌದು.
ಕಾಲಿಗೆ ಚುಚ್ಚಿದ್ರು ಕಬರಿಲ್ಲದೆ ಮಾತಾಡಕ್ ಚಾಲು ಮಾಡ್ತು ಬಿಡಿ.
ಹಾ
ಕಾಲಿಗೆ ಚುಚ್ಚಿದ್ರು ಕಬರಿಲ್ಲದೆ ಮಾತಾಡಕ್ ಚಾಲು ಮಾಡ್ತು. ಸಿಟ್ಟು ಬತ್ತು ಸರ್, ನಿನಗೆ ಮೊದಲೇ ಟೇಜ್ ಬಿಟ್ಟು ತೆಳಗಿಳಿಸ್ತಿರೋದು, ಇನ್ನ ಕಬರಿಲ್ಲದೆ ಮಾತಾಡತ್ತೆ ಅಂತ ಹೇಳಿ ಅಂಗಿ ಗಟ್ಟಿ ಹಿಡಿದು ಜಗ್ಗಿದ್ರು, ಬಟಾಡ್ಕೊಂಡು ಹರ್ಕೊಂಡು
ಹಾ ಹಾ ಹರಿದುಕೊಂಡಿ.
ಹಂಗೆ ಮಾತಾಡಕ್ ಚಾಲು ಮಾಡ್ತೀರಿ ಅದು.
ಹೌದು
ಹಂಗೆ ಮಾತು ಹೇಳಕ್ ಚಾಲು ಮಾಡ್ತು.
ಹೌದು.
ಮಾತು ಮುಗಿಸಿ ತೆಳಗ್ ಬಂದ್ಗಳ ಸರ್ ಕೇಳ್ತಾರ, ಯಾನೋ ತಮ್ಮ ನಿನಗೆ ಏನ್ ಹೇಳಿದೆ ನಾನು, ನಾಲ್ಕು ಮಾತ್ರೆ ಮುಗಿಸಿದ್ ಯಾಕಂದ್ರೆ ನೀವು ಮುಗಿಸ್ಲಿಲ್ಲ ಇಟ್ಟಾಗ ಮಾತಾಡ್ದಂದ್ರು.
ಏನತ್ರಿಪ್ಪ? ಹಾ ಹಾ ಹೌದು
ಸರ್ ಮಾತು ರುಚಿ ಆಗ್ತಾನ ಹಂಗೆ ಮಾತಾಡ್ಲಕತ್ತಿ ಅಂದ್ರ.
ಹೌದು.
ಅವಾಗ ಸರ್ಗಳು ಅಂದ್ರ, ಅವಾಗ ಸರ್ಗಳು ಏನಂದ್ರು, ಅರೆ ಮಾತು ರುಚಿ ಹತ್ತಿ ಮಾತು ಹೇಳು, ನನಗೇನ್ ತಪ್ಪಿಲ್ಲ, ಮತ್ತೆ ಪಿನ್ನ ತಗೊಂಡು ಕಾಲಿಗೆ ಚುಚ್ಚಲಕತ್ತಿ ನಿಟ್ಟು ಕಬ್ರಿಲ್ದೆ ಮಾತು ಹೆಂಗ್ ಹೇಳತ್ತಿ ಅಂದ್ರ ಅವ್ರ.
ಏನಂದ್ರಿಪ್ಪ? ಏನಂದ್ರು? ಹೇಳು ಕರೆ. ಹೌದು. ಅವಾಗ ಏನಂದ್ರಿ?
ಅವಾಗ ನಾವ್ ಯಾರ್ ಮಾಡ್ಬೇಕ್ರಿ, ನೀವ್ ಯಾಕೆ ಕಾಲಿಗೆ ಚುಚ್ಚಿರಿ ಅಂತ ಕೇಳ್ದ.
ಅವಾಗ ಏನ್ ಹೇಳಿದ್ರಿಪ್ಪ ಅವ?
ನೀವ್ ಯಾಕೆ ಕಾಲಿಗೆ ಚುಚ್ಚಿರೋದು ಕೂಡ ನಾ ಎಡಗಾಲಿಗೆ ಚುಚ್ಚಿರೋದು, ಎಡಗಾಲಿ ಪ್ಲಾಸ್ಟಿಕ್ ಅದ.
ಹೌದು, ಪ್ಲಾಸ್ಟಿಕ್ ಕಾಲ್ ಹಾಕೊಂಡಾಗಿರ್ಬಾರ್ದು.
ಹಿಂಗ ಪರಿಸ್ಥಿತಿ ಇವತ್ತ ಆಗಬಾರ್ದು.
ಹೌದು ಹೌದು
ನಮ್ಮ ಗುರುಗಳ ಸನ್ನಿಧಿ ಒಳಗ ಸಾಕಷ್ಟು ಮಂದಿ ಯಾವಾಗ ಹೆಣ್ಣು ಮಕ್ಕಳು ಕೂಡಿರಿ.
ಹೌದು.
ನಮ್ಮ ಗೌಡ್ರು ಯಾವತ್ತು ಎಲ್ಲೇ ಹೋಗ್ಲಿ ಕರ್ನಾಟಕ ಮಹಾರಾಷ್ಟ್ರ ಒಳಗೆ ಹೆಣ್ಣು ಮಕ್ಕಳ ಮೇಲೆ ಮಾತ ಅವ್ರು ಹೇಳ್ತಿದ್ರು.
ಹಾ ಹೆಂಗ ಹೇಳ್ತಿದ್ರಿಪ್ಪ?
ಅವರೇ ಒಂದು ಹೆಣ್ಣು ಮಕ್ಕಳ ಮೇಲೆ ಮಾತು ಬರ್ದಿಟ್ಟಿರ್ತಾವ. ಎಲ್ಲರೂ ಈ ಮಾತ ನೆನಪಿಟ್ಕೋಬೇಕ.
ನೆನಪಿಟ್ಕೋಬೇಕು.
ಏನ್ ಹೇಳುದು ಹೆಣ್ಣು ಮಕ್ಕಳಿಗೆ ಮಾತಂತ ಕೇಳಿದ್ರು ನಮ್ಮ ಗುರುಗಳು ಬರ್ದಿರ್ತಕ್ಕಂಥ ಮಾತ.
ಏನ್ ಹೇಳೋದ್ರಿ?
ಇದು ನಾ ಹುಡ್ಸು ಮಾತಲ್ಲ, ನಾನು ಹುಟ್ಟಿಸಲಾಕನು ಬರುದಿಲ್ಲ.
ಅಲ್ಲ ಅಲ್ಲ, ಬರೋದಿಲ್ಲ.
ನಾ ನಿರಕ್ಷರ ಮನುಷ್ಯ.
ಹೌದು.
ನಾವಿಟ್ಟು ಬೆಳಿಬೇಕಾದ್ರೆ ಅದು ಗುರು ಕೃಪಾದಿಂದ ಹಿಂಗ ಬೆಳೆದದ.
ಹಾ ಹಾ ಹೌದು.
ನಾವ್ ಆಯ್ಕೆ ಮಾಡ್ಬೇಕಾದ್ರೆ ನಮ್ಮ ದಿಂಡವಾರ ಗ್ರಾಮದ ನಮ್ಮ ನಿಂಗಪ್ಪಣ್ಣ, ನಮ್ಮ ನಿಂಗಪ್ಪ ಕಾಕರು ಮತ್ತು ನಮ್ಮ ಗಂಗುವಣ್ಣ, ನಮ್ಮ ಹುಸೇನ್ ಸಾಹೇಬ, ಪರಮಪ್ಪಣ್ಣರು ಇವರೆಲ್ಲ ಕೂಡ್ಕೊಂಡು ನನಗ ಒಟ್ಟಿ ಒಳಗೆ ಶಿವಸ್ಥಾನ ಸೇವಾದೊಳಗೆ ಹೆಂಗ್ ಪದ ತಗೋಬೇಕು, ಹೆಂಗ್ ಪದ ಬಿಡ್ಬೇಕು ಅನ್ನೋದು ಬರ್ತಿದ್ರಲ್ಲ.
ಹಾ ಹಾ ಹೌದು ಹೌದು. ಹಾ ಹಾ
ಇದನ್ನ ಕಲಿಸಿ ಮಾರ್ಗ ಅವರು ಹಾಕಿ ಕೊಟ್ಟಾರ.
ಹೌದು
ಮಾತಾಡೋದು ಹಿಂಗೆ ಮಾತಾಡ್ಬೇಕು ಅನ್ನೋದು ನನ್ನ ಗುರು ಸೊನಾಳ ಹನುಮಂತಗೌಡರು ಹಾಕಿ ಕೊಟ್ಟಾರ.
ಹೌದು.
ಇವ ನಿಮ್ಗೊಂದು ಮಾತು ಹೇಳ್ತೀನಿ, ಜೀವನದೊಳಗೆ ನೆನಪಿರ್ಬೇಕು. ಏನ್ ಮಾತು ಹೇಳೋದು ಅಂತ ಕೇಳಿದ್ರ,
ಏನ್ ಹೇಳೋದ್ರಿ ಸರ್ ಮಾತ?
ಹೊರಬೇಕು ಸೆರಗ ಬಾಗಿ ನಡಿರಿ ಭಾವ ಮೈದುನಗ, ಹಚ್ಚಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡಿರಿ ಹುಚ್ಚ ಗಂಡಗ, ಕೆಟ್ಟ ಕರ್ಮ ತುಳಿರಿ ಕಾಲಾಗ ಧರ್ಮದ ಬುಟ್ಟಿ ಹಿಡಿರಿ ಬಗಲಾಗ, ಮುಕ್ತಿ ಹೂವ ಮುಗದರು ಬೀಗ ಹಚ್ಚಿ ಜೆಂಡ ಮೆರಳಿ ಜಗದಾಗ, ತವರೂರ ಅಂಗಳದಾಗ ಆಡಿರಿ ಹೆಗಲ ಮ್ಯಾಗ, ತಾಯಿ ತಂದೆ ತೀರಿದ ಮ್ಯಾಗ ಮುಳುಗಿದಿ ನನ್ನವ್ವ ಕಣ್ಣೀರ ಒಳಗ ಅಂತೇಳಿ ಮಾತು ಹೇಳ್ತಾರ.
ಹೌದು. ಹುಚ್ಚ ಗಂಡಗ ಹಿಡೀರಿ ಬದಲಾಗ ಜಗದಾಗ. ಹೌದು. ಹೇಳಿದ್ರಲ್ರಿಪ್ಪ ಮಾತ.
ಇದೇ ಮಾತೆ ಯಾಕ್ರಿ ಈ ಸೊನ್ಯಾಳ ಗ್ರಾಮ ಮುಂದಿಟ್ಕೊಂಡು ನಿಮ್ಗೆ ಮಾತು ಹೇಳ್ತೀನಿ.
ಹೌದು ಹೌದು.
ಈ ಸೊನ್ಯಾಳ ಗ್ರಾಮದೊಳಗ ಈಗ ನಿಮ್ಗೆಲ್ಲರಿಗೂ ಗಂಡ್ಮಕ್ಳಿಗೆ ಮಾತು ಹೇಳೋದ, ಸೊನ್ಯಾಳ ಗ್ರಾಮದೊಳಗೆ ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದ್ರಿಸ್ಕೊಂಡು ಅಣ್ಣ ಅಂಬಗನಿಂದ ಚಾಟ ಆಡ್ತಿದ್ದ.
ಹಾ ಹೌದು. ಇದ್ದಾಗ ಆಟ ಆಡ್ತಿದ್ದ.
ಏನ್ ಹತ್ತಿದ್ದ ಅಂತ ಕೇಳಿದ್ರೆ, ನನ್ನ ತಂಗಿನ ಎಂತ ಗ್ರಾಮಕ್ಕೆ ಮಾಡಿಕೊಡ್ಬೇಕಪ್ಪ ಅಂತ ಕೇಳಿದ್ರ ಸಾಂಗ್ಲಿ ಅಂತ ಶಾರು ಪಟ್ಟಣ ಇರ್ಬೇಕ, ನನ್ನ ತಂಗಿ ಗಂಡ ಗುಣದಾಗ ಶ್ರೀರಾಮಚಂದ್ರ ಇದ್ದಂಗಿರ್ಬೇಕ, ಅಂತ ಮನೆತನಕ್ಕೆ ತಂಗಿನ ಮಾಡಿಕೊಡ್ಬೇಕ ತಿಳ್ಕೊಂಡು ಸಣ್ಣ ತಂಗಿ ಇದ್ದಾಗ ತಂಗಿನ ಹೆಗಲ ಮೇಲೆ ಕುಂದಿರ್ಸ್ಕೊಂಡು ಅಂಬಾಗಂಡೆ ಚಾಟ ಆಡ್ತೀರಿ ಪುಣ್ಯಾತ್ಮರ ನೀವೆಲ್ಲರೂ.
ಏನತ್ತಿದ್ರಿಪ್ಪ? ಎಂತ ಗ್ರಾಮಕ್ರಿಪ್ಪ ಇರ್ಬೇಕು. ಹೌದು ಹೌದು.
ಕೆಲವೊಂದು ಕಾಲ ಕೆಲವೊಂದು ದಿವಸ ಅಂದ್ರೆ 18, 20, 21 ವಯಸ್ಸು ನಿಮ್ಮ ಅಕ್ಕ ತಂಗಿಯರಿಗೆ ತುಂಬಿ ಬತ್ತಂದ್ರ ನಿಮ್ಮ ಅಕ್ಕ ತಂಗಿ ನೀವು ಬೇರೆ ಊರಿಗೆ ಮಾಡಿಕೊಡ್ತೀರಿ.
ಬತ್ತಂದ್ರ ಹೌದು
ಕೆಲವೊಂದು ಕಾಲ ಕೆಲವೊಂದು ದಿವಸ ಗತಿಸಿದ ನಂತರ ಆ ಹೆಣ್ಣು ಮಗಳಿಗೆ ತಾಯಿ ತಂದಿ ತೀರ್ಕೋತಾರ.
ಹೌದು ಹೌದು.
ಹೆಣ್ಣು ಮಗಳಿಗೆ ತಾಯಿ ತಂದಿ ತೀರ್ಕೊಂಡ ಬಳಿಕ ಗಂಡನ ಮನೆ ಒಳಗೆ ಹಾಲ ಸಕ್ಕರೆ ತುಪ್ಪನೇ ಊಟ ಮಾಡಿ, ಅವ್ರ ಮನೆ ಒಳಗೆ ಕಟ್ಟಿ ಬಟ್ಟಿ ಕಾರಣ ಇರ್ಲಿಕ್ಕರೆ ತವ್ರ ಮನೆ ಮೇಲೆ ಹೆಣ್ಣು ಮಕ್ಕಳ ಕಳ್ಳಿರ್ತದ ಪುಣ್ಯಾತ್ಮರೇ, ತವ್ರ ಮನೆ ಮೇಲೆ ಹೆಣ್ಣು ಮಕ್ಕಳ ಕಳ್ಳಿರ್ತದ.
ಹಾ ಊಟ ಮಾಡ್ಲಿ. ಹೆಂಗ ಇರ್ತದ್ರಿಪ್ಪ ಕಳ್ಳ?
ಅವಾಗ ತಾಯಿ ತಂದೆನ ಕಳ್ಕೊಂಡು ಬಹಳ ದಿವಸಕ್ಕೆ ಹೆಣ್ಣು ಮಗಳು ಸೊನ್ಯಾಳ ಗ್ರಾಮದಾಗ ವಿಟ್ರಾಯ ಮುತ್ಯಾನ ಜಾತ್ರೆ ಅದ.
ಹಾ ಹೌದು. ಹೌದಾ?
ಈ ಜಾತ್ರೆಗೆ ನನ್ನ ತಾಯಿ ಸತ್ರ ಏನಾಯ್ತು, ನನ್ನ ತಂದೆ ಸತ್ರ ಏನಾಯ್ತು, ನನ್ನ ಅಣ್ಣದಾವ, ನನ್ನ ತಮ್ಮದಾವ, ಅಣ್ಣನ ಮಕ್ಕಳದಾವು, ತಮ್ಮನ ಮಕ್ಕಳದಾವ.
ಹೌದು. ಅದಾವ.
ಅವ್ರ ಸಂಸಾರದೊಳಗ ಅವ್ರು ಕರೆದ್ರೆ ಕರೀಲಿ, ಕರೀಲಿಕ್ಕಂದ್ರೆ ಬಿಡ್ಲಿ, ನಾನೇ ಹೋಗ್ಬೇಕಂತ ತಿಳ್ಕೊಂಡು ಪುಣ್ಯಾತ್ಮರೇ ತಾಯಿ ತಂದೆನ ಕಳ್ಕೊಂಡು ಪರದೇಶ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನೆ ಬಾಗಿಲಿಗೆ ನಿಂತ್ರಂದ್ರ ಅವ್ರಿಗೆ ಯಾರು ಬಂಗಾರ ಕೊಡಬ್ಯಾಡ್ರಿ, ಬೆಳ್ಳಿ ಕೊಡಬ್ಯಾಡ್ರಿ, ರೊಕ್ಕ ರೂಪಾಯಿ ನಿಮ್ಮ ಅಕ್ಕ ತಂಗಿರಿ ಪುಣ್ಯಾತ್ಮರೇ ನೀವು ಯಾರು ಕೊಡ್ಲಕ್ ಹೋಗ್ಬ್ಯಾಡ್ರಿ.
ಬಿಡ್ಲಿಕ್ಕರೆ ನಿಂತ್ರಂದ್ರ ಹೌದು ಹೌದು ಹೌದು. ಹಾ
ಆ ತಾಯಿ ತಂದೆ ಕಳ್ಕೊಂಡು ಪರದೇಶ ಹೆಣ್ಣು ಮಕ್ಕಳು ಬಂದ್ರ ನಿಮ್ಮ ಮನೆ ಬಾಗಿಲಿಗೆ ನಿಂತ್ರಂದ್ರ ಅವ್ರನ್ನ ಪರದೇಶಿ ಮಾಡ್ಲಾರ್ದೇನೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಗಿಲು ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ.
ಹಾ ಹೌದು. ಶಾಂತಿ ಸಿಗ್ತದ ಅಂತ ಹೇಳಿದ್ರಿಪ್ಪ.
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಆಗೋದಿಲ್ಲ ಆಗೋದಿಲ್ಲ.
ಯಾರ ತಾಯಿ ತಂದೆನ ಕಳ್ಕೊಂಡು ಅಣ್ಣನ ಮನೆ ಬಾಗಿಲಿಗೆ ತಮ್ಮನ ಮನೆ ಬಾಗಿಲಿಗೆ ಹೋಗಿರ್ತಕ್ಕರ ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಯಾರಿಗೆ ನಿಂದೆಲ್ಲ ಮಾತು ಮಾತಾಡ್ತಾರ ನೋಡ, ಅವ್ರಿಗೆ ಅಷ್ಟೇ ಅರ್ಥ ಆಗ್ತೈತಿ, ಉಳಿದವರಿಗೆ ಕಷ್ಟ ಅರ್ಥ ಆಗುದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು. ಹಾ ಹೌದು ಹೌದು.
ಅದಕ್ಕೆ ಹೇಳ್ತಾರು, ತಾಯಿಲ್ಲದ ತವರಿಗೆ ಹೋದರೆ ನೀರಿಲ್ಲದ ಬಾಯಿಗೆ ಬಿದ್ದಂತೆ, ತಾಯಿ ತಂದೆ ಇಲ್ಲದ ತವರಿಗೆ ಹೋದರೆ ಸಲ್ಲ ಎದೆಗಿಡದ ಬುಡಕು ಕೂತಿ ವಿಶ್ರಾಂತಿ ತೆಗೆದುಕೊಂಡಂಗ ಅಂತ ಹೇಳ್ತಾರ ಅವ್ರು.
ಏನಂತ? ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಇಲ್ಲೆಲ್ಲಾ ಸಾಕಷ್ಟು ಮಂದಿ ಓ ಮಾಡ್ತಾರ, ನೀನು ಒಂದು ಪದ್ಯ ಹಾಡು, ನೀನು ಒಂದು ಪದ್ಯ ಹಾಡತ್ತ ಸಾಕಷ್ಟು ಮಂದಿ ಹಂಬಲದ.
ಹೌದು
ಕರೆ ನಾ ಈ ಸದ್ದ ಹಾಡೋದಿಲ್ಲ.
ಹೌದು ಕರೆಕ್ಟ್.
ಎಲ್ಲಾ ಬಂದಿರತಕ್ಕಂತ ಕಲಾವಿದರು ಮುಗಿದಿಂದ ಪಾಡೆ ಸಿಕ್ತಂದ್ರ ಆ ಭಗವಂತ ನನ್ನ ಗುರು ಸೊನಾಳ ಹನುಮಂತ ಗೌಡರು ಎದುರಿಗೆ ಆ ಮತ್ತೀಗ ಸೇವೆ ಮಾಡಿದ ನಮ್ಮ ಕೆಂಪಣ್ಣ ಕಣ್ಣಾಗಿ ನೀರ್ ಹಾಕ್ಲಾಕತ್ತಾರ ಮಾತು ಕೇಳಿ.
ಹಾ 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 ಹೌದು
ಯಾಕಂತ ಕೇಳಿದ್ರೆ ಅವರು ಅಂಕಲಗುಡಿ ಕ್ಷೇತ್ರ ನಮ್ಮ ಸತ್ಯಪ್ಪ ಗೌಡರಪ್ಪ ಅಂತಂದ್ರ ಆಧ್ಯಾತ್ಮದ ಜೀವಿಗಳು.
ಹೌದು.
ಅವರು ವಡ್ಡಿ ಹೊರಗೆ ಶಿವತನ ಸೇವೆ ಹಾಡೋರು ಮಾಡೋರಲ್ರಿ.
ಹಾ ಹಾ
ನಾವಾಯ್ತು, ನಮ್ಮ ಶ್ರವಣ ಗುರುಗಳಾಯ್ತು, ನಮ್ಮ ಬಸವಣ್ಣ ಸಂಗೊಳ್ಳಿ ಗ್ರಾಮದ ನಮ್ಮ ಶಿರೋಡಗೌಡ ಎಲ್ಲ ಕೂಡಿರ್ತಕ್ಕಂಥ ಕಲಾವಿದರು ಸಾಕಷ್ಟು ಮಂದಿ ಹಾಡೋರು.
ಹೌದು.
ಆದ್ರೂ ನಮ್ಮ ಸತ್ಯಪ್ಪ ಗೌಡರು ಅವರು ಕಲಾವಿದರಲ್ಲ, ಹಾಡೋರಲ್ಲ, ಆಧ್ಯಾತ್ಮದ ಜೀವಿಗಳ.
ಹೌದು.
ನಮ್ಮ ಸ್ವರಾಣ ಹನುಮಂತ ಗೌಡರಿಗೆ ಮತ್ತು ಬಸವನ ಸಂಗೊಳ್ಳಿ ಮಹಾರಾಜರಿಗೆ ಭಂಡಾರ ಕೊಟ್ಟ ಅಕ್ಕಲಗುಡಿ ಕ್ಷೇತ್ರಕ್ಕೆ ಕರೆಸ್ಯಾರ.
ಹೌದು.
ಅವರ ಹಾಕಿ ಕೇಳಿ ನಮ್ದು ಯೂಟ್ಯೂಬ್ ದಾಗ ನೋಡ್ಕೊಂಡ ಏ ಸ್ವರಾಳ ಹನುಮಂತ ಗೌಡನ ಶಿಷ್ಯ ಮಗ ನೀನು ಪಾಡ ಅವರಾಗಿ ಮಾತಾಡ್ತೈತೆ, ನಾನು ಒಂದು ಮುರುಘಾನೂರು ಚಂದ್ರು ಮಾತಾಡ್ಬಿಡಿ ಅವ್ರ ಊರಿಗೆ ಕರೆಸ್ಯಾರ.
ಹಾ ಹಾ. ಹೌದು.
ದಯವಿಟ್ಟ ಇಲ್ಲಿ ಬಂದಾರ ಬಹಳ ದೂರದಿಂದ, ಬಹುತೇಕ ಒಂದು 300 ಕಿಲೋಮೀಟರ್ ಆಗ್ತೈತಿ.
ಹೌದು.
ಅವ್ರೇನ ಹಾಡು ಕಲಾವಿದ್ರಲ್ಲ, ದಯವಿಟ್ಟು ಎಲ್ಲಾರ ಅಪ್ಪಣೆ ಮೇರೆಗಾಗಿ ನಮ್ಮ ಸರ್ಗಳ ವಿನಂತಿ ಇಟ್ಕೊಂಡ ಆ ಸತ್ಯ ಕೊಡ ಒಂದ್ ಎರಡು ಮಾತನ್ನ ಹೇಳ್ಬೇಕಂತ ತಿಳ್ಕೊಂತ ಎಲ್ಲರಲ್ಲಿ ಕೇಳ್ಕೊಳ್ಳುತ್ತೇನೆ.
ಹೌದು.